ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ದಂಗ್ ಲೈಫು ಚಿತ್ರ ನಿಜವಾಗ್ಲೂ ಬಿಡುಗಡೆ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲೇ ಓಡ್ತಿತ್ತ ಇದು? ವಿತರಕ ವಿತರಕರು ಡಿಸ್ಟ್ರಿಬ್ಯೂಟರ್ಗಳು ಎಲ್ಲ ಥಿಯೇಟ್ರುಗಳಿಗೆ ಬಿಡುಗಡೆ ಮಾಡ್ತಾರೆ. ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಎಲ್ಲ ಚಿತ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಕಮಲ್ ಹಾಸನ್ ಅವರ ನಿರ್ದೇಶ ನಿರ್ಮಾಪಕರಾಗಿರುವಂತಹ ದಂಗ್ ಲೈಫು ಚಿತ್ರ ಪ್ರಚಾರ ಬಂದಾಗ ಅವರು ಹೇಳಿದರು, ತಮಿಳ್ ಭಾಷೆಯಿಂದಲೇ ಕನ್ನಡ ಹುಟ್ಟಿತ್ತು ಅಂತ. ಇದೊಂದು ದೊಡ್ಡ ಗಲಾಟೆ ಆಯಿತು. ಕನ್ನಡ ಆಗಿರ್ಬೋದು, ಹೈಕೋರ್ಟು ಕೇಸ್ ಹಾಕಿರ್ಬೋದು, ಅಲ್ಲಿಂದ ಬಿಡುಗಡೆ ಚಿತ್ರ ಮುಂದೋಯ್ತು. ನಂತರ ಸುಪ್ರೀಂ ಕೋರ್ಟ್ ಹೋದರು, ಅಲ್ಲೂ ಒಂದು ವೀಕ್ ಮುಂದೋಗಿ ನಂತರ ಆ ಚಿತ್ರ ಬಿಡುಗಡೆ ಮಾಡೋಕ್ಕೆ ಅನುಮತಿ ಕೊಡ್ತು ಸುಪ್ರೀಂ ಕೋರ್ಟು. ನೀವು ಯಾವುದೇ ಥರ ಇಲ್ಲಿ ಗುಂಪುಗಾರಿಕೆ ಮಾಡೋಂಗಿಲ್ಲ, ಮತ್ತು ಚಿತ್ರಕ್ಕೆ ಅಡೆತಡೆ ಮಾಡೋದಂಗೆ ಚಿತ್ರ ಬಿಡುಗಡೆ ಮಾಡೋಕ್ಕೆ ಬಿಡುಗಡೆ ಮಾಡಿದ್ರು. ಇಲ್ಲಿ ಕಮಲ್ ಹಾಸನ್ ಸಹ ಇತ್ತ ಕ್ಷಮಿಸಿ ಅಂತ ಏನು ಕೇಳ್ತೀವಿ ಅದನ್ನು ಸಹ ಇವರು ಕೇಳಿಲ್ಲ. ಈಗ ಹೇಳಬೇಕು ಅಂದರೆ ನಿಜವಾಗ್ಲೂ ಈ ಚಿತ್ರ ಬಿಡುಗಡೆ ಆದರೆ ನಮ್ಮ ಕರ್ನಾಟಕದಲ್ಲಿ ಆ ಚಿತ್ರ ಓಡುತ್ತಾ? ಖಂಡಿತವಾಗಿ ಇದು ಓಡೋದು ತುಂಬ ಕಷ್ಟನೇ. ಅಂದರೆ ಡಿಸ್ಟ್ರಿಬ್ಯೂಟ್ರು ಮುಂಚೆನೇ ಅಡ್ವಾನ್ಸ್ ಕೊಟ್ಟು ತಗೊಂಡಿರ್ಬೋದು. ಬಟ್ ಅವ್ರು ಹೇಳೋ ಪ್ರಕಾರ ನಾವು ಡಿಸ್ಟ್ರಿಬ್ಯೂಟ್ರು ನಾವು ಈ ಚಿತ್ರ ನಾವು ಇಲ್ಲಿ ಬಿಡುಗಡೆ ಮಾಡಲ್ಲ, ಮಾಡಿದ್ರೂ ಸಹ ನಮಗೆ ಇದು ದುಡ್ಡು ಆಗುತ್ತಾ ಇಲ್ವೋ ಅನ್ನೋದೇ ಇಲ್ಲಿ ಡೌಟ್ ಆಗಿದೆ. ಯಾಕೆಂದರೆ ತಮಿಳ್ನಾಡಲ್ಲಿ ಈ ಚಿತ್ರ ಅಲ್ಲಿ ಓಡಿಲ್ಲ, ಈ ಚಿತ್ರ ನಿಜಲ್ಲೂ ಅಷ್ಟೇ. ಯಾಕೆಂದರೆ ಇವರು ಇಂಡಿಯಾ ಫಿಲ್ ಇಂಡಿಯನ್ ಫಿಲಮ್ ಮಾಡಿದ್ರಲ್ಲ, ಅದಕ್ಕಿಂತ ವರ್ಸ್ಟಾಗಿದೆ ಈ ಪಿಕ್ಚರು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಚಿತ್ರ ದಂಗ್ ಲೈಫ್ ಅನ್ನೋದು ನಿಮ್ಗೆ ಗೊತ್ತೇ ಇದೆ, ಅದು ಫ್ಲಾಪ್ ಆಗಿರುವಂಥ ಚಿತ್ರ. ತಮಿಳ್ನಾಡಲ್ಲೇ ಅವರು ಪ್ರೇಕ್ಷಕರು, ತಮಿಳ್ನಾಡಲ್ಲೇ ಅವರು ಈ ಚಿತ್ರ ಒಪ್ಕೊಂಡಿಲ್ಲ. ಎಲ್ಲ ಭಾಷೆಗಳಿಂದ ಟೋಟಲ್ ಅವ್ರಿಗೆ ಸುಮಾರು ಒಂದು ಎಪ್ಪತ್ತು ಕೋಟಿ ಎಂಬತ್ತು ಕೋಟಿ ಆಗಿದೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ತಮಿಳು, ತೆಲುಗು ಈ ಭಾಷೆಗಳಲ್ಲಿ ಒಂದು ಎಪ್ಪತ್ತೆಂಬತ್ತು, ಓವರ್ಸೀಸ್ ಎಲ್ಲ ಸೇರಿ ಹತ್ತತ್ರ ಒಂದು ಇನ್ನೂರು ಕೋಟಿ ಎಲ್ಲ ಆಗಿದೆ. ಇನ್ನೂ ನೂರು ಕೋಟಿ ಕಲೆಕ್ಷನ್ ಲಾಸಲ್ಲಿದೆ ಅಂತ ಹೇಳ್ತಾರೆ. ಪಿಕ್ಚರು ಮುನ್ನೂರು ಕೋಟಿ ಬಜೆಟು, ಮುನ್ನೂರು ಕೋಟಿಯಲ್ಲಿ ಮೂಲಗಳ ಪ್ರಕಾರ ಇದು ಅರವತ್ತರಿಂದ ಎಂಬತ್ತು ಕೋಟಿ ಇಲ್ಲಿ ಇಲ್ಲಿ ಸಂಪಾದಿಸಿದೆ. ಇನ್ನು ಹೊರ ದೇಶದಲ್ಲಿ ಮತ್ತು ಓ ಟಿ ಟಿ ಪ್ಲಾಟ್ಫಾರ್ಮ್ ಎಲ್ಲ ಸೇರಿ ನೂರು ಕೋಟಿ ಆಗಿದೆ ಅಂತ ತಿಳಿಸ್ತಾರೆ. ಟೋಟಲ್ ಇನ್ನೂರು ಕೋಟಿ, ನೂರು ಕೋಟಿ ಲಾಸಲ್ಲಿದೆ ಅಂತ ಎಲ್ಲ ಪತ್ರಿಕೆ ಆಗಿರ್ಬೋದು, ಮಾಧ್ಯಮಗಳಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಇಲ್ಲಿ ಮೂಲಗಳಿಂದ ಬರ್ತಾಯಿದೆ. ಫ್ರೆಂಡ್, ಈಗ ಸದ್ಯಕ್ಕೆ ಈಗ ನಮ್ಮ ಕರ್ನಾಟಕದಲ್ಲಿ ಬಿಟ್ಟರೆ ದಂಗ್ ಲೈಫ್ ಚಿತ್ರ ನಿಜ ಓಡುತ್ತೆ ಅಂತಲೇ ಕೇಳಿದ್ವಿ. ಯಾಕೆಂದರೆ ಅಲ್ಲಿ ಕೋಟಿಗಟ್ಟಲೆ ಇರೋ ಲಾಭನ ಸುಮಾರು ನೋಡಿ ಅರವತ್ತು ಕೋಟಿ ಎಪ್ಪತ್ತು ಕೋಟಿನ ಕಲೆಕ್ಷನ್ ಆಗಿದೆ ಎರಡು ವಾರದಲ್ಲಿ. ಈಗ ಲಕ್ಷಗಟ್ಟಲೆ ಡೌನ್ ಆಗಿದೆ. ಒಂದು ಒಂದು ದಿವಸಕ್ಕೆ ಬರೀ ಲಕ್ಷಕ್ಕೆ ಇಳಿದಿದೆ ಅಂತ. ಆ ಥರ ಇಲ್ಲಿ ಆಗಿರುವಂಥ ಚಿತ್ರ ನಮ್ಮ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಿದ್ರೂ ಸಹ ಇದು ಓಡೋ ಪರಿಸ್ಥಿತಿಯಲ್ಲಿಲ್ಲ, ಜನ ನೋಡೋ ಅಂಥ ಪರಿಸ್ಥಿತಿಯಲ್ಲಿಲ್ಲ. ಯಾರೋ ಒಬ್ಬರು ಅಲ್ಲ ಇಬ್ಬರು ನೋಡ್ಬೋದು. ಬಟ್ ಇಲ್ಲಿ ವಿತರಕರು ನಾವು ಈ ಚಿತ್ರ ಬಿಡುಗಡೆ ಮಾಡಲ್ಲ, ಇದು ನಮಗೆ ಲಾಸ್ ಆಗುತ್ತೆ ಅಂತಲೂ ಸಹ ತಿಳಿಸ್ತಾರೆ, ನಾವು ಮಾಡೋದು ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ.
ಇಲ್ಲಿ ವಿತರಕ ವಿತರಕರು ತಿಳಿಸ್ತಾ ಇದ್ದಾರೆ, ಹೇಗೆಂದರೆ ಎರಡು ವಾರದ ಆಟೋ ಇದೆ, ಆಟೋದ ನಂತರ ನಾವು ಬಿಡುಗಡೆ ಮಾಡೋಕ್ಕೆ ಇಲ್ಲಿ ನಮಗೆ ಇದಿಲ್ಲ, ಮಾಡಿದ್ರು ಅದು ನಮ್ಗೆ ಲಾಸ್ ಆಗ್ಬೋದೇನೋ, ಇಲ್ಲಿ ಅಡ್ವಾನ್ಸ್ ಕೊಟ್ಟಿರುವಂಥ ದುಡ್ಡು ವಾಪಸ್ ಕೇಳೋಕ್ಕೆ ನಾವು ಓಡಾಡ್ತಿದ್ದೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಕಾದು ನೋಡಬೇಕು, ಬಿಟ್ಟರು ಇಲ್ಲಿ ಓಡೋದು ತುಂಬ ಕಷ್ಟ ಇದೆ ದನ್ ಲೈಫು ಅನ್ನೋದು. ಯಾಕೆಂದರೆ ತಮಿಳ್ನಾಡಲ್ಲೇ ಇಲ್ಲಿ ಓಡಿಲ್ಲ, ಇಲ್ಲಿ ಓಡೋದು.